ಅಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿದ್ದಾರೆ. ನರೇಂದ್ರ ಮೋದಿ ಅವರನ್ನ ನೋಡಬೇಕು ಅಂತ ಒಂದ್ ಕಡೆ ಅವರ ಅಭಿಮಾನಿಗಳು, ಇನ್ನೊಂದ್ ಕಡೆ ಬಿಜೆಪಿ ಕಾರ್ಯಕರ್ತರು ಸೇರಿರುವಂತದ್ದು ನಿಮ್ಗೆ ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದೀವಿ. ನೇರ ದೃಶ್ಯಾವಳಿಗಳನ್ನ ಗಮನಿಸಬಹುದು. ನರೇಂದ್ರ ಮೋದಿ ಅವರನ್ನ ನೋಡ್ಲಿಕ್ಕೋಸ್ಕರ ಈ ಕಾತರ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿರುವಂತದ್ದು. ಪಿ ಸಿ ಮೋಹನ್ ಅವರು, ಹಾಗೆ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ಅವರು, ಇವರಿಬ್ಬರು ಇವತ್ತು ಸಾಥ್ ಕೊಡ್ತಾ ಇದ್ದಾರೆ. ನಿನ್ನೆನೂ ಕೂಡ ಪಿ ಸಿ ಮೋಹನ್ ಮತ್ತೆ ತೇಜಸ್ವಿ ಸೂರ್ಯ, ಬೆಂಗಳೂರು ದಕ್ಷಿಣ ಸಂಸದ, ಅವ್ರು ಸಾಥ್ ಕೊಟ್ಟಿದ್ರು. ಇವತ್ತು ರಾಜೀವ್ ಚಂದ್ರಶೇಖರ್ ಮತ್ತೆ ಪಿ ಸಿ ಮೋಹನ್ ಅವರು ನರೇಂದ್ರ ಮೋದಿ ಅವರ ಜೊತೆಗೆ ರೋಡ್ ಶೋನಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇದೆ. ನರೇಂದ್ರ ಮೋದಿ ಅವರು ನಮಸ್ಕರಿಸ್ತಾ ಇದ್ದಾರೆ, ನಿಮಗೆ ತೋರಿಸ್ತಾ ಇದೀವಿ. ಕೆಂಪೇಗೌಡರ ಸ್ಟ್ಯಾಚ್ಯೂ ಇದೆ ಅಲ್ಲಿ. ಕೆಂಪೇಗೌಡರ ಸ್ಟ್ಯಾಚ್ಯೂಗೆ ನಮಸ್ಕರಿಸಿ ಪುಷ್ಪಾರ್ಚನೆಯನ್ನ ಮಾಡಿ ಈ ಒಂದು ರೋಡ್ ಶೋವನ್ನ ಆರಂಭ ಮಾಡಲಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಭದ್ರತೆಯನ್ನ ಕೂಡ ಕೊಡಲಾಗಿರುವಂಥದ್ದು ಸಹಜ. ಅದು ಪ್ರಧಾನಮಂತ್ರಿಗಳು ಇದ್ದಂತ ಸಂದರ್ಭದಲ್ಲಿ ಈಗಷ್ಟೇ ಆ ವಾಹನ ಬಂದಿದ್ದನ್ನ ತೋರಿಸ್ತಾ ಇದೀವಿ ನಿಮ್ಗೆ. ಈ ವಾಹನವನ್ನ ಏರ್ಲಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನಿನ್ನೆನೂ ಕೂಡ ಅದೇ ವಾಹನದಲ್ಲೇ ಪ್ರಚಾರವನ್ನ ಮಾಡಲಾಗಿತ್ತು. ಅದು ಎಸ್ ಪಿ ಜಿ ಭದ್ರತೆಯಲ್ಲೇ ಇತ್ತು ವಾಹನ. ಶೂವನ್ನ ಬಿಚ್ಚಿ ಪ್ರಧಾನಮಂತ್ರಿಗಳು ನಮಸ್ಕರಿಸಿ ಪುಷ್ಪಾರ್ಚನೆಯನ್ನ ಮಾಡಿ ಹೊರಟರು. ಎಲ್ಲ ಕಡೆ ಕೂಡ ಅಲ್ಲಿ ಮೋದಿ ಮೋದಿ ಅನ್ನುವಂತ ಘೋಷವಾಕ್ಯ ಕೇಳಿ ಬರ್ತಾ ಇರುವಂತದ್ದನ್ನ ಗಮನಿಸಬಹುದು. ನಿರಂತರವಾಗಿ ರಾಜ್ಯದ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ ನರೇಂದ್ರ ಮೋದಿ ಅವರು. ವಾಹನವನ್ನ ಏರ್ತಾ ಇರುವಂತದ್ದನ್ನ ತೋರಿಸ್ತಾ ಇದೀವಿ. ಈಗ ಆರಂಭವಾಗುತ್ತೆ ನರೇಂದ್ರ ಮೋದಿ ಅವರ ಮೆಗಾ ಎರಡನೇ ಹಂತದ ರೋಡ್ ಶೋ ಬೆಂಗಳೂರಿನಲ್ಲಿ. ನಿನ್ನೆ ಇಪ್ಪತ್ತಾರು ಕಿಲೋಮೀಟರ್ ರೋಡ್ ಶೋವನ್ನ ಮಾಡಿದ್ರು, ಮತ್ತೆ ಎರಡು ಕಿಲೋಮೀಟರ್ ಆಡ್ ಮಾಡಲಾಗಿತ್ತು. ಸೊ ಹೀಗಾಗಿ ಹತ್ತತ್ರ ಇಪ್ಪತ್ತೊಂಬತ್ತು ಕಿಲೋಮೀಟರ್ ರೋಡ್ ಶೋವನ್ನ ಮಾಡಿದ್ರು ನರೇಂದ್ರ ಮೋದಿ ಅವರು. ಇವತ್ತು ಆರೂವರೆಯಿಂದ ಏಳು ಕಿಲೋಮೀಟರ್ ರೋಡ್ ಶೋವನ್ನ ಮಾಡ್ತಾ ಇದ್ದಾರೆ. ತುಂತುರು ಹನಿ ಮಳೆ ಬರ್ತಾ ಇರುವಂಥದ್ದು ಬೆಂಗಳೂರಿನಲ್ಲಿ. ಅಲ್ಲಿ ನಿಂತಿದೆ ಅಂತ ಕಾಣಿಸುತ್ತೆ, ಆ ದೃಶ್ಯಾವಳಿಗಳೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ಕೂಡ ಪಿ ಸಿ ಮೋಹನ್ ಅವರು ನರೇಂದ್ರ ಮೋದಿ ಅವರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಅವರ ಜೊತೆಗೆ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ಅವರು ಕೂಡ ಇದ್ದಾರೆ. ಇವತ್ತು ನಡೀತಾ ಇದೆಯಲ್ಲ ರೋಡ್ ಶೋ, ಇದೊಂದು ಆರು ವಿಧಾನಸಭೆಯನ್ನ ಕವರ್ ಮಾಡಲಿದೆ. ಮಹದೇವಪುರ ಆಗಿರ್ಬೋದು, ಕೆ ಆರ್ ಪುರ, ಶಿವಾಜಿನಗರ, ಶಾಂತಿನಗರ, ಈ ರೀತಿಯಾಗಿ ಟೋಟಲ್ ಆಗಿ ಆರು ವಿಧಾನಸಭೆಯನ್ನ ಕವರ್ ಮಾಡಲಿರುವಂಥದ್ದು. ಸರ್ ಸಿ ವಿ ರಾಮನ್ ನಗರ, ಸರ್ವಜ್ಞ ನಗರ ಈ ಕ್ಷೇತ್ರಗಳಲ್ಲಿ ನರೇಂದ್ರ ಮೋದಿ ಅವರ ಒಂದು ರೋಡ್ ಶೋ ನಡೀತಾ ಇದೆ. ಬಿಜೆಪಿಯ ಅಲೆಯನ್ನ ಸೃಷ್ಟಿ ಮಾಡಲಿಕ್ಕೆ, ಬಿಜೆಪಿ ಪರವಾಗಿ ಮತದಾರರು ಮತವನ್ನ ಚಲಾಯಿಸುವಂತ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರ ರೋಡ್ ಶೋ ಎಷ್ಟರ ಮಟ್ಟಿಗೆ ಸಹಕಾರಿ ಆಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗಿದೆ. Because ಇವರು ಗುಜರಾತಲ್ಲಿ ಐವತ್ತು ಕಿಲೋಮೀಟರ್ ದೂರ ಒಂದು ರೋಡ್ ಶೋವನ್ನ ಮಾಡಿದ್ರು ನರೇಂದ್ರ ಮೋದಿ ಅವರು. ಗುಜರಾತ್ ಎಲೆಕ್ಷನ್ ನಡೆದಂತ ಸಂದರ್ಭದಲ್ಲಿ ಅತಿ ದೊಡ್ಡ ರೋಡ್ ಶೋ ಆಗಿತ್ತು ಅದು. ನರೇಂದ್ರ ಮೋದಿ ಅವರ ರೋಡ್ ಶೋ ಆರಂಭವಾಗಿದೆ. ಸಾಕ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು, ಭಾರಿ ಭದ್ರತೆಯೊಂದಿಗೆ ಸಾಕ್ತಾ ಇರುವಂತದ್ದು ಗಮನಿಸ್ತಾ ಇದ್ದೀರಾ. ಪುಷ್ಪಾರ್ಚನೆ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನುವಂಥದ್ದನ್ನ. ನಿನ್ನೆನೂ ಕೂಡ ನಲವತ್ತು ಟನ್ ಹೂವನ್ನ ನರೇಂದ್ರ ಮೋದಿ ಅವರ ರೋಡ್ ಶೋದ ಸಂದರ್ಭದಲ್ಲಿ ಬಳಸಲಾಗಿತ್ತು. ಇವತ್ತು ಕೂಡ ಅಷ್ಟೇ ಸ್ವಲ್ಪ ವೇಗವಾಗಿ ಸಾಗ್ತಾ ಇದೆ. ನಿನ್ನೆ ಸ್ವಲ್ಪ ತಡ ಆಗಿತ್ತು, ಇವತ್ತು ಸ್ವಲ್ಪ ವೇಗವಾಗಿ ಸಾಗ್ತಾ ಇದೆ ರೋಡ್ ಶೋ. ಇವತ್ತು ಆರೂವರೆ ಕಿಲೋಮೀಟರ್ ದೂರ ಈ ಒಂದು ರೋಡ್ ಶೋ ಇರುವಂತದ್ದು. ಫಸ್ಟ್ ಒಂದು ಎಂಟು ಕಿಲೋಮೀಟರ್ ಇತ್ತು, ಅದಾದ್ಮೇಲೆ ಆರೂವರೆ ಕಿಲೋಮೀಟರ್ಗೆ ಇಳಿಸಲಾಗಿದೆ ರೋಡ್ ಶೋವನ್ನ. ಸಾಕಷ್ಟು ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಸೇರಿದ್ದಾರೆ. ಹಾಗೆ ನರೇಂದ್ರ ಮೋದಿ ಅವರನ್ನೇ ನೋಡಬೇಕು ಅನ್ನುವ ಕಾರಣಕ್ಕೋಸ್ಕರನೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಆ ಪುಷ್ಪಾರ್ಚನೆ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನುವಂಥದ್ದನ್ನ ಗಮನಿಸ್ಬೋದು ನೀವು. ನರೇಂದ್ರ ಮೋದಿ ಅವರು ಸಾಕ್ತಾ ಇರುವಂತಹ ಮಾರ್ಗದಲ್ಲಿ ನರೇಂದ್ರ ಮೋದಿ ಅವರನ್ನ ನೋಡಿ ಖುಷಿಯಿಂದ ಜನ ಆ ಹೂವನ್ನ ಎರಚ್ತಾ ಇರುವಂತದ್ದನ್ನ ಗಮನಿಸ್ಬೋದು. ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಈಗ ಸಾಕ್ತಾ ಇರುವಂತ ಒಂದು ಆರು ಕ್ಷೇತ್ರ ಇದೆಯಲ್ಲ, ಒಂದು ನಾಲ್ಕು ಕ್ಷೇತ್ರ ಅದು ಕಾಂಗ್ರೆಸ್ನ ಭದ್ರಕೋಟೆ ಇರುವಂತ ವಿಧಾನಸಭಾ ಕ್ಷೇತ್ರಗಳು. ನರೇಂದ್ರ ಮೋದಿ ಅವರ ಈ ರೋಡ್ ಶೋ ಇಂದ ಸಹಜವಾಗಿ ಬಿಜೆಪಿ ಫಲವನ್ನ ನಿರೀಕ್ಷೆ ಮಾಡಿದೆ. ಆ ಫಲ ಎಷ್ಟರ ಮಟ್ಟಿಗೆ ನಿರೀಕ್ಷೆಯನ್ನ ಹುಸಿ ಮಾಡೋದಿಲ್ಲ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು.
ಬೆಂಗಳೂರಿನಲ್ಲಿ ಇದುವರೆಗೂ ನಡೆದಿರುವಂತ ರೋಡ್ ಶೋಗಳ ಪೈಕಿ ನರೇಂದ್ರ ಮೋದಿ ಅವರದ್ದು ಇತಿಹಾಸ. ನಿನ್ನೆ ಇಪ್ಪತ್ತ ಅಂದ್ರೆ ಇಪ್ಪತ್ತಾರು ಕಿಲೋಮೀಟರ್ ಪ್ಲಾನ್ ಆಗಿತ್ತು, ಅದಾದ್ಮೇಲೆ ಇಪ್ಪತ್ತೆಂಟೂವರೆ ಕಿಲೋಮೀಟರ್ ಹತ್ತತ್ರ ರೋಡ್ ಶೋವನ್ನ ಮಾಡಲಾಗಿರುವಂಥದ್ದು. ಹಿಂದೆ ಅವರು ತಮ್ಮ ತವರು ರಾಜ್ಯ ಗುಜರಾತಲ್ಲಿ ಐವತ್ತು ಕಿಲೋಮೀಟರ್ ರೋಡ್ ಶೋವನ್ನ ಮಾಡಿದ್ರು, ಸುಮಾರು ಹದಿಮೂರರಿಂದ ಹದಿನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿ. ಇಲ್ಲಿ ಆ ಕಿಲೋಮೀಟರ್ ಕಡಿಮೆ ಇದೆ, ಇಪ್ಪತ್ತಾರು ಅಂದ್ರೆ ಹತ್ತತ್ರ ಒಂದು ಇಪ್ಪತ್ತೆಂಟು ಪ್ಲಸ್ ಇವತ್ತೊಂದು ಆರೂವರೆ ಕಿಲೋಮೀಟರ್ ಅಂದ್ರೆ ಒಂದು ಮೂವತ್ತೈದು ಮೂವತ್ತಾರು ಕಿಲೋಮೀಟರ್ ನಡೆಯುವಂತ ಸಂದರ್ಭದಲ್ಲಿ ಹತ್ತತ್ರ ಒಂದು ಹತ್ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳನ್ನ ಕವರ್ ಮಾಡ್ಲಾಗ್ತಾ ಇದೆ. ನಿನ್ನೆ ಒಂದು ಹದಿಮೂರು ವಿಧಾನಸಭಾ ಕ್ಷೇತ್ರಗಳನ್ನ ಕವರ್ ಮಾಡ್ಲಾಗಿತ್ತು, ಇವತ್ತೊಂದು ಆರು ವಿಧಾನಸಭಾ ಕ್ಷೇತ್ರಗಳನ್ನ ಕವರ್ ಮಾಡ್ಲಾಗ್ತಾ ಇದೆ. ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ನರೇಂದ್ರ ಮೋದಿ ಅವ್ರನ್ನ ನೋಡ್ಲಿಕ್ಕೋಸ್ಕರ ಜನ ಕಾದು ನಿಂತಿರುವಂತದ್ದನ್ನ ನೋಡ್ಬೋದು. ಎಲ್ಲಿ ನೋಡಿದ್ರು ಕೂಡ ಫುಲ್ ಕೇಸರಿಮಯ ಆಗಿದೆ, ಎಲ್ಲರ ಕೈಯಲ್ಲೂ ಹೂವಿದೆ. ನರೇಂದ್ರ ಮೋದಿ ಅವರನ್ನ ನೋಡ್ತಿದ್ದ ಹಾಗೆ ಹೂವನ್ನ ಎರಚಲಿಕ್ಕೋಸ್ಕರ ಅಲ್ಲಿನ ಜನ ಕೈಯಲ್ಲಿ ಹೂವನ್ನ ಇಟ್ಕೊಂಡಿದ್ದಾರೆ.